Chitapur ತಾಲೂಕಿನ ಚಾಮನೂರು ಗ್ರಾಮದ ಪಿಎಂಜಿಎಸ್ವೈ ಅಡಿಯಲ್ಲಿ ಬಿಡುಗಡೆಯಾದ ಒಂಬತ್ತು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಮೊತ್ತದ ಬಹುದೊಡ್ಡ ಕಾಮಗಾರಿ ನಿರ್ಮಿಸುತ್ತಿದ್ದಾರೆ. ಸ್ಥಳೀಯ Chitapur ತಾಲೂಕಿನ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ ಹಾಗೂ IT BT ಸಚಿವರು, ಕಲಬುರಗಿ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರು ಈ ಹಣವನ್ನು ಬಿಡುಗಡೆ ಮಾಡಿ ಚಾಮನೂರು ಗ್ರಾಮದ ಜನರ ಬಹುದಿನಗಳ ಕನಸನ್ನು ಈಡೇರಿಸಿದ್ದಾರೆ ಎಂದು ಗ್ರಾಮದ ಜನರು ಅಭಿವೃದ್ಧಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Chitapur ತಾಲೂಕಿನ ಚಾಮನೂರು ಗ್ರಾಮದಲ್ಲಿ ಬಹುದಿನಗಳಿಂದ ರಸ್ತೆಯನ್ನು ರಸ್ತೆಯನ್ನು ಆಗಿರಲಾರ್ದಂಥ ಕಾರಣದಲ್ಲಿ ಈಗಿನ ಶಾಸಕರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು ಅವರ ಬೇಡಿಕೆಗಳನ್ನು ಈಡೇರಿಸುವುದರ ಮುಖಾಂತರ ಈಗಾಗಲೇ ಅವರು ಒಂಬತ್ತು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯ ಕಾಮಗಾರಿಯನ್ನು ಚಾಮನೂರು ಗ್ರಾಮಸ್ಥರಿಗೆ ನೀಡಿದ್ದಾರೆ. ಈ ರಸ್ತೆಯ ಬಗ್ಗೆ ಈ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಆ, ನಮ್ಮ Chitapur ತಾಲೂಕದ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಚಾಮನೂರಿಗೆ ಒಂಬತ್ತು ಕೋಟಿ ಎಂಬತ್ತೈದು ಲಕ್ಷ ಅನುದಾನವನ್ನು ನೀಡಿ ನಮ್ಮ ಊರಿನ ಅಭಿವೃದ್ಧಿಗಾಗಿ ನಮ್ಮ ಜ ನಮ್ಮ ಊರಿನ ಜನರ ಒಳ್ಳೆಯ ಹಿತವನ್ನು ಕಾಪಾಡಿ ಭಾಳ ಖುಷಿ ಪಡಿಸಿದ್ದಾರೆ. ಭಾಳಷ್ಟು ದಿನಗಳಿಂದ ಭಾಳ ನೆನೆಗುದಿಗೆ ಬಿದ್ದಂಥ ಈ ಚಾಮನೂರು ರಸ್ತೆಯನ್ನು ಈಗೇನಪ್ಪ ಅಂದ್ರೆ ನಮ್ಗೆ ನಾಲ್ಕು ನಿಮಿಷ ಆಗ್ತಿತ್ತು ಚಾಮನೂರು ಟು ವಾಡಿಗೆ ಹೋಗ್ಲಕ್ಕ. ಈಗೇನಪ್ಪ ಅಂದ್ರೆ ಹತ್ತು ನಿಮಿಷದಾಗ ನಾವು ಹೋಗಿ ವಾಡಿಗೆ ನಾವು ಟಚ್ ಆಗ್ಬೋದು. ಅದೇ ರೀತಿಯಾಗಿ ಊರಿನಲ್ಲಿ ಸಿ ಸಿ ರಸ್ತೆ ಆಗಿರ್ಬೋದು, ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ಎಲ್ಲ ರೀತಿಲಾಸಿ ನಾವು ಭಾಳ ಸಹಾಯ ಮಾಡ್ತಕ್ಕಂಥದ್ದು ಭಾಳ ನಮ್ಗೆ ಖುಷಿ ತಂದಿದೆ. ಈ ಶಾ
ಸಮಸ್ತ ಗ್ರಾಮದ ಜನರು ಮೆಚ್ಚುಗೆ ಪಟ್ಟಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ ಚಾಮನೂರು ಗ್ರಾಮ ವಾಡಿ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಒಂದು ಸುಮ ಸುಮಾರು ಒಂದು ಅವರ್ ಆಗ್ತಿತ್ತು. ಈಗ ಹತ್ತು ನಿಮಿಷದ ಹೋಗ್ಬೇಕಂತ ಅದು ಅಭಿವೃದ್ಧಿ ಮಾಡಿದ್ರಂತ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಪ್ರಿಯಾಂಕ ಖರ್ಗೆ ಸಾಹೇಬರು ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಮತ್ತೊಂದು ಮಾತು ಹೇಳಕ್ಕೆ ಅವಶ್ಯಕತೆನೇ ಇಲ್ಲ.
ಫೋಟೋಗಳು ರೀ.